ಅದು ಅದ್ರ ಮೇಲೆ ನಂಬಿಕೆ ಇದೆ. ಒಳ್ಳೆ ಕ್ಯಾಪ್ಚರ್ ಕೆಲಸಕ್ಕೆ, ಅಲ್ಲಿ ಹುಲ್ಲು ಹಿಡಿಯೋಕ್ಕೆ ಆಗಿರ್ಬೋದು, ದಸರಾಗೇನಾಗಿರ್ಬೋದು, ಒಳ್ಳೆ ಸೆಲೆಕ್ಷನ್ ಆನೆನೇ ಇದು.
ಹ್ಮ್ ಹ್ಮ್ ಬಬ್ರುವಾಹನ.
ಈಗಾಗಲೇ ಸೆಲೆಕ್ಷನ್ ಆಗಿದೆ.
ಹ್ಮ್
ಎಂಥದ್ರಲ್ಲಿ ಅಂದರೆ ಆನೆ ಹಿಡಿಯೋದ್ರಲ್ಲಿ ಮತ್ತು ಅಲ್ಲಿಂದ ಒಂದು ಧೈರ್ಯಶಾಲಿ ಅಂದರೆ ಒಂದು ಗರ್ಜನೆ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಓ
abhimanyu ಎಲ್ಲ ನುಗ್ಗಿ ಹೊಗ್ಗಿ ಹಿಡಿತದೆ, ಅದೇ ಥರ ಇದು ಸಹ ಹಿಡಿತದೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೆ ಕಾಣಿಸ್ಕೊಳ್ತಾ ಇದೆ ಇದರಲ್ಲಿ.
ಹ್ಮ್ ಹೌದಾ? ಓ, ಈಗ ಪ ಅಧಿಕಾರಿಗಳು ಹಾಗೆ ನೋಡ್ತಾರ?
ಇಂಥ ಕಾರ್ಯಾಚರಣೆಯಲ್ಲೆಲ್ಲ ನುಗ್ಗಿ ಮಾಡ್ತದೆ ಅನ್ನೋ ಒಂದು ನಂಬಿಕೆ ಹೇಳ್ತಾ ಇತ್ತು.
ಮುನ್ನುಗ್ಗುತ್ತೆ ನಂಬಿಕೆ.
ಅವರಲ್ಲಿ ಸಹ ಇದೆ, ಅದು ನಮಗೂ ಇದೆ.
ಓ ಡೊಬೆಣ, ಈಗ ಒಂದೂವರೆ ತಿಂಗಳು ಕಳೀತಾ ಬಂತು ನಮ್ಮ ಬಬ್ರುವಾನ್ಗೂ ರಾಜನ್ಗೂ. ನೀವು ನೋಡ್ದ ಹಾಗೆ ಯಾವ ರೀತಿ ಪಳಗ್ತಾ ಇದ್ದಾವೆ ಡೊಬೆಣ
ನಾವು ಈಗ ಒಂದೂವರೆ ತಿಂಗಳಲ್ಲಿ ಅದು ಪಳಗ್ತಿರೋದು ನೋಡಲಿಕ್ಕೆ ಹೋದಾಗ ನಾವು ಏನು ಕೊಡ್ತಾಯಿದ್ದೀವಿ ಊಟಗಳು, ಇದರಿಂದ ನೋಡ್ತಾ ಇರಾಗೆಲ್ಲ ಭಾಳ ಚೆನ್ನಾಗಿ ಬಂದು ಕೇಳ್ಕೊಳ್ತಾ ಇದೆ. ಈಗ ಅದು ಹಿಂದೆ ತುಂಬಿಕೈಲೆಲ್ಲ ತೊಗೊಳ್ತಾ ಇತ್ತು, ಈಗ ಬಾಯಿಂದಲೇ ಬಂದು ಅಂತೇಳಿ ತೊಗೊಳ್ಳೋವಂಥ ರೀತಿ ಬಂದಾಗ ಇದು ಬೇಗ ಬರ್ತಾಯಿದೆ.
ಆ ಅನ್ನೋದು?
ನಮ್ಮ ಒಂದು ತಿನ್ನಲು ಹೊಟ್ಟೆ ಪಾಡಿಗೋಸ್ಕರ ನೋಡಿ ಅದು ತಿಳ್ಕೊಂಡಿರೋದು. ಇನ್ನು ಬಾಯಲ್ಲಿ ಕೇಳ್ಕೊಂಡು ತಿಂದರೆ ಒಳ್ಳೇದಲ್ಲ ಅಂತ ತಿಳಿದಿದೆ. ಅದು ಭಾಳ ಖುಷಿ ನಮಗೆ.
ಫಸ್ಟೆಲ್ಲ ಬಾಯಲ್ಲಿ ತಿಂತಿರ್ಲಿಲ್ಲ ಅವು, ಕಾಡಲ್ಲೆಲ್ಲ ಬರೀ ಸೊಂಡಲ್ಲೇ ಕಿತ್ಕೊಂಡು ತಿಂತಿದ್ದಿದ್ದು.
ಹೌದು, ಅದು ಕಾಡು ಒಳಗಡೆ.
ಹೌದು, ಇವಾಗ ಬಾಯಲ್ಲೇ ಆ ಮಾಡಿ ತಗೊಂಡ್ ತಿಂತವೆ.
ಹಾಂ
ಒಂದೂವರೆ ತಿಂಗಳಲ್ಲಿ ಇನ್ಯಾವ್ಯಾವ ರೀತಿ ಬದಲಾವಣೆ ನೀವು ನೋಡಿದ್ದೀರ?
ಹಾಂ ಅಂದರೆ ಒಂದೂವರೆ ತಿಂಗಳಲ್ಲಿ ಅದು ಈಗ ಕಾಡನ್ನ ಫ್ರೀಯಾಗಿ ನ್ಯಾಚುರಲ್ಲಾಗಿ ತನ್ನದೇ ಆದ ಒಂದು ಇಚ್ಛೆ ಪ್ರಕಾರ ಬದುಕಾಟ ಮಾಡುವಂಥ ಒಂದು ರೀತಿ ಇದ್ದಾಗ, ಈಗ ಇಲ್ಲಿ ನಮ್ಮಲ್ಲಿ ಬಂದು ಈಗ ಒಂದೂವರೆ ತಿಂಗಳಲ್ಲಿ ಬಾಯಲ್ಲಿ ಕೇಳ್ಕೊಂಡು ತಿಂತದೆ ಅನ್ನೋಂಥದ್ದು ಇದ್ದಾಗ ಅದು ಏನು ಹೇಳ್ತೀನಿ ಅಂದರೆ ಭಾಳ ಆಶ್ಚರ್ಯ. ಅದು ನಮಗೆ ಭಾಳ ಖುಷಿ.
ಹ್ಮ್ ಬೇಗ ಪಳಗ್ತಾ ಇದ್ದಾವೆ ಅಂತ.
ಏನಂತೇಳಿ ಹ್ಞೂ ಬೇಗ ಪಳಗ್ತಾ ಇದೆ, ಮತ್ತು ನಾವು ಹೇಳಿದ ಮಾತು ಬೇಗ ಕೇಳಿ ಕೇಳ್ತದೆ. ಮತ್ತು ಅಲ್ಲಿಂದ ಅದು ತನ್ನ ಒಂದು ಒಂದು ಬುದ್ಧಿನ ನೋಡಿ ಅದು ಬೇರೆ ಥರನೇ ಇತ್ತು.
ಹ್ಮ್
ಈಗ ಬದಲಾವಣೆ ಆಗಿ ಅದರಲ್ಲಿ ಚೇಂಜಸ್ ಆಗಿ ಬಾಯಲ್ಲಿ ಕೇಳ್ಕೊಂಡು ತಿನ್ನೋದು, ಅಲ್ಲಿ ನೀರು ಮಡಿ ಕೊಟ್ಟರೆ ಅದು ಕುಡಿಯೋದು, ನಾವು ಅಲ್ಲಿ ಕೊಂಬೆ ಮಡಿ ಕೊಟ್ಟರೆ ಸೊಪ್ಪೆಲ್ಲ ಅದನ್ನು ತಗೊಂಡು ತಿನ್ನೋಂಥದ್ದು.
ತಿನ್ನೋದು.
ಮತ್ತು ಎಣ್ಣೆಗಳೆಲ್ಲ ಈಗ ಕಾಲಿಗೆಲ್ಲ ಹಾಕೋಂಥದ್ದು.
ಓಹ್, ಕಾಲಿಗೆಲ್ಲ ಎಣ್ಣೆ ಯಾಕೆ ಹಾಕ್ತೀರಾ?
ಮತ್ತು ಕಾಲಿಗೆ ಅಂದರೆ ನಾವು ಬೇವಿನ ಎಣ್ಣೆಲ್ಲ ಹಾಕ್ತೀವಿ, ಅಲ್ಲಿ ಅಡಿಲೆಲ್ಲ ಕೆಸರು ಥರ ಇರ್ತದೆ.
ಹ್ಮ್ ಹಾಂ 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 ಹಾಂ
ಈಗ ಮಳೆಗಾಲ ಬೇರೆ, ಆ ಕೆಸರಿನಿಂದ ಕೆಸರು ಕಜ್ಜಿ ಏನಾದ್ರು ಆಗ್ಬೋದು ಅನ್ನೋಂಥದ್ದು ಇಟ್ಟು ಬಂದಾಗ ಅಲ್ಲಿ ಈ ಉಗುರುಗಳೆಲ್ಲ ಇದ್ದ ಸಂಧಿ ಸಂಧಿಗಳಿಗೆಲ್ಲ ನಾವು ಅಲ್ಲಿ ಇದು ಬೇವಿನ ಎಣ್ಣೆ ಹಾಕೋದು.
ಅಂದ್ಬಿಟ್ಟು ಓ ಎಣ್ಣೆ ಹಾಕೋದು. ಈಗ ಹಚ್ಚಿಸ್ಕೊಳ್ಳುತ್ತಾ
ಕಿವಿ ಹತ್ರ ಕೊಂಬು ಹತ್ರ ಎಲ್ಲ ಹಾಕ್ತೀವಿ, ಹೊಟ್ಟೆ ಹತ್ರ ಎಲ್ಲ ಸೊಳ್ಳೆಗಳು ಕೋರಬಾರ್ದು ಅಂತೇಳಿ.
ಹಚ್ಚಿಸ್ಕೊಳ್ಳುತ್ತಾ ಸುಮ್ಮನೆ ನೀಟಾಗಿ ಅಥವಾ?
ಹಾಂ, ಅದೆಲ್ಲ ಈಗ ಹಚ್ಕೋತದೆ.
ಹಾಂ
ಅದೆಲ್ಲ ಬಂದಾಗ ಏನು ಹೇಳ್ತದೆ, ಈಗ ನಿಂತ್ಕೊಂಡು ಅದೆಲ್ಲ ಪೂರ್ತಿ ಹಾಕ್ಸ್ಕೊಳ್ಳೋಗಲ್ಲ, ಹಾಂ ಪರವಾಗಿಲ್ಲ, ಹಾಂ ಹಚ್ಚಿಸ್ಕೊತದೆ.
ಹ್ಞೂ ಎಣ್ಣೆ ಹಚ್ಚಿಸ್ಕೊಳ್ಳೋದು, ಕುಸುರಿ ತಗೊಂಡು ತಿನ್ನೋದು.
ಮತ್ತು ಅಲ್ಲಿಂದ ಇದು ನಿಂತ್ಕೊಂಡು ಸುಮ್ಮನೆ ನಿಂತ್ಕೊಂಡು ಹಾಕಿಸ್ತದೆ, ಅಲ್ಲಿ ಏನು ಗಲಾಟೆ ಮಾಡಲ್ಲ.
ಹ್ಞೂ ಈಗ ಮಾಡಲ್ಲ.
ಅಂದರೆ ತಾರಮರ ಒದ್ದಾಟ, ಇದರ ತುಂಬಿಕೈಲಿ ಹೊಡಿಯೋದು ಇದೆಲ್ಲ ಇರ್ತದೆ ಕೊಂಬರೆಲ್ಲ, ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ
ಇದೆಲ್ಲ ಇಲ್ದಿದ್ದಾಗ ಏನಾಯ್ತದೆ, ಬೇಗ ಮಾತು ಕಲೀತದೆ, ಮೈ ಮುಚ್ಕೊಳ್ಳೋದು.
ಹ್ಞೂ ಮೈಯೆಲ್ಲ ಮುಟ್ಟಿಸ್ಕೊಳ್ಳೋದು. ಹ್ಞೂ
ಮತ್ತು ಈಗ ಮಧ್ಯೆ ಉಂಡು ಅಂತ ಹೇಳ್ತೀವಿ ನಾವು, ಮಧ್ಯೆ ಉಂಡು ಬಿಟ್ಟು ಈಗ ಆ ಕಡೆ ಒಂದು ಅಂಕಳಿಗೆ ಅವರು ಬರ್ತಾರೆ, ನಾವು ಏನು ನುಗ್ಗಬೇಕು ಮನುಷ್ಯರು ಅಲ್ಲಿಗೆ ಹೋಗುವಂಥದ್ದು. ಅದು ಒಂದು ಸೈಡಿಗೆ ಸಿಕ್ಕಿರ್ತದೆ, ಈಚೆ ಭಾಗಕ್ಕೆ ಎರಡು ಸೈಡಿಂದ ಕೈಯಲ್ಲಿ ಮುಟ್ಟಿ ಅದನ್ನ ಅದನ್ನ ಪಾಲಿಷ್ ಮಾಡೋದು ಅಂದರೆ ಎಲ್ಲ ಕಡೆಯೂ ಕೈಯಲ್ಲಿ ತಟ್ಟಂಥದ್ದು.
ಓ ಹಾಂ
ಈಗ ಅದು ನಾವು ಹೇಳ್ದಂಗೆ ಆ ಮಾತಿನಲ್ಲಿ ಏನಾದ್ರು ಏನಾದ್ರು ಒಂದು ನಾವು ಅಲ್ಲಿಗೆ ಒಂದು ಕೆಲಸ ಹೇಳಿದರೆ ಒಂದು ಅಲ ಅಂದಾಗ ಅದೇನರ ಮೇಲೆ ಕಾಲೆತ್ತಿ ತೋರಿಸ್ಬಿಟ್ರೆ ಅದಕ್ಕೆ ಸಭಾ ಸಭಾಸು ಅಂತ ಹೇಳುವಂಥದ್ದು.
ಹೇಳೋದು
ಆ ರೀತಿ ಅದಕ್ಕೆ ಕೊಟ್ಟಾಗ ಓ ನನಗೆ ಇದಕ್ಕೆ ಹೇಳಿದರು ಅಂತ ಅದಕ್ಕೆ ತಿಳುವಳಿಕೆ ಬರ್ತದೆ, ತಿಳ್ಕೊತವೆ,
ತಿಳ್ಕೊಳ್ಳುತ್ತೆ. ಈಗ ನೀವು ಕಲ್ಸ ಅಂತ ಇದು ಸಲಾಮ್ ಆಗಿರ್ಬೋದು, ಹದಿಯಲ ಅದೆಲ್ಲನೂ ಮಾಡ್ತವ?
ಮಾಡ್ತವೆ. ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದಾವೆ ಈಗ.
ಹ್ಞೂ, ಸ್ವಲ್ಪ ಸ್ವಲ್ಪ. ಹಾಂ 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 ಒಂದು ಒಂದೂವರೆ ತಿಂಗಳು.
ಹಾಂ, ಸ್ವಲ್ಪ ಸ್ವಲ್ಪ ಮಾಡ್ತವೆ, ಪೂರ್ತಿ ಮಾಡೋಕ್ಕಾಗಿಲ್ಲ. ಇನ್ನೂ ಒಂದೊಂದೂವರೆ ತಿಂಗಳು ಇದೆ. ಮೂರು ತಿಂಗಳಲ್ಲಿ ನಾವು ಮೂರು ತಿಂಗಳು ಯಾಕೆ ಒಟ್ಟಿಗೆ ಹೇಳ್ಬಿಡ್ತೀವಿ ಅಂದರೆ ಅವು ನಿಧಾನ ಕಲಿಬೇಕು.
ಹಾಂ
ಒಂದೊಂದು ಭಾಳ ಸುರುಕು ಇದ್ದದು, ಇನ್ನೊಂದು ಕಡೆ ಬೇಗ ಕಲಿಯೋದು ಇದು ಇದೆಲ್ಲ ಇರ್ತದೆ.
ಹ್ಞೂ
ಹಾಗಾಗಿ ಇದು ಇಂಥವೆಲ್ಲ ಈಗ ಬೇಗ ಕಲಿತಿದೆ. ಒಂದೂವರೆ ತಿಂಗಳಲ್ಲಿ ಅದು ಇಷ್ಟು ಬಂತದೆ ಅನ್ನಾಗ ಗ್ಯಾರಂಟಿ ಪಳಗಿ ಬೇಗ ಮೂರು ತಿಂಗಳಲ್ಲಿ ದಾಟಿಸ್ಬೋದು ಹೊರಗಡೆಗೆ ಅಂತೇಳಿ ಇದು ತೆಗಿಬೋದು ಅನ್ನೋದು ಬೇಕು ಅಂತ ಅದಕ್ಕೆ ಹೇಳಿರ್ತೀವಿ.
ಒಟ್ಟಿಗೆ ಒಂದು ಮೂರು ತಿಂಗಳಲ್ಲಿ ದಾಟಿಸ್ಬೋದು. ಕ್ರಾಲಿಂದ ಹೊರಗಡೆ ತೆಗಿಯೋಕ್ಕೆ ಒಂದು ಮೂರು ತಿಂಗಳು ಬೇಕು. ಈಗ ಒಂದೇ ಕ್ರಾಲಲ್ಲಿ ಎರಡು ರೂಮಲ್ಲಿ ಎರಡು ಸ್ನೇಹಿತರು ಇದ್ದಾರೆ, ಅವರಿಬ್ಬರ ಹೊಂದಾಣಿಕೆ ಹೇಗಿದೆ ಡೋಬೇಣ?
ಇದ್ದಾವೆ. ಆ ಹೊಂದಾಣಿಕೆಯಲ್ಲಿ ಬಂದಾಗ ಏನು ಹೇಳ್ತೀನಿ ಅಂದರೆ, ನೋಡಿ ಈಗಲೂ ತಾನೇ ಮುಖ ಮುಖ ಹಾಕಿಂತಿರೋದಲ್ಲಿ ಅದು ಇದನ್ನು ನೋಡೋದು, ಅದು ಅದನ್ನ ನೋಡೋದು.
ಎರಡು ಒಂದೇ ಕಡೆಗೆ ಮುಖ ಮಾಡ್ಕೊಂಡಿದ್ದಾವೆ. ಹ್ಮ್
ಅಂದರೆ ಇದರಲ್ಲಿ ಈಗ ತಿನ್ನಂಥ ಗಳಿಗೆ ಇದು ಮುಗಿಸ್ಬಿಟ್ರೆ ಅದು ಕೈ ಹಾಕ್ಲಿಕ್ಕೆ ನೋಡ್ತದೆ. ಅಂದರೆ ಇದು ಬಿಡಲ್ಲ, ಯಾಕೆಂದರೆ ಸ್ವಲ್ಪ ನನಗೆ ಜಾಸ್ತಿ ಊಟ ಮಾಡೋರೆ ಅಂತ ಕಾಣ್ತದೆ ಈ ಜನ, ಕಿತ್ಕೊಂಡು ತಿನ್ನುವಂಥದ್ದು.
ಬಬ್ರುವನ ಅದ್ರ ಜೊತೆ ಸೊಪ್ಪೆಲ್ಲ ಕಿತ್ಕೊಂಡು ತಿನ್ನತ್ತೆ
ಮತ್ತು ಅವರು ಮಲಗಿದರೆ ಮಲಗಲಿಕ್ಕೆ ಬಿಡೋದ್ರಿಂದ ಬೇಗ ಮುಟ್ಟಿ ಎಚ್ಚರ ಮಾಡಿಬಿಡುವಂಥದ್ದು.
ಸೊಂಡ್ಲಲ್ಲಿ.
ಹಾಂ, ಭಾಳ ಖುಷಿಯಿಂದಲೇ ಎರಡು ಮುಟ್ಕೊಂಡು ಇಟ್ಕೊತಿರ್ತದೆ.
ಹ್ಮ್ ಹೌದಾ?
ಓ ಇದ್ರ ತುಂಬಿ ಕೈನೆಲ್ಲ ಮುಟ್ಟುಬಿಟ್ಟು ಹಿಂಗೆ ಮುಟ್ಕೊಂಡು ನೋಡುವಂಥದ್ದು ಇದೆಲ್ಲ ಭಾಳ ಆಶ್ಚರ್ಯ ನಮಗೆ.
ಸೊಂಡ್ಲಲ್ಲಿ ಹಿಂಗೆಲ್ಲ.
ಈ ಸಲ ನಾವು ಹೇಳ್ಕೊತೀವಿ, ಈಗ ಒಂದೇ ಜಾಗದಲ್ಲಿ ಇದ್ದಿದ್ದಲ್ಲ, ಹಿಂಗೆ ಮುಖಾಮುಖಿ ಫ್ರೆಂಡಾಗಿ ಭಾಳ ಖುಷಿಯಿಂದ ಇದ್ದೇವೆ ಅಂತ ತಿಳಿ ಹಾಂ ಆ ಥರ ಫ್ರೆಂಡಾಗಿ ಇದ್ದೇವೆ ಈಗಲೇ ಈ ಥರ.
ಹ್ಮ್ ಹ್ಮ್ ಇಬ್ರು ಎರಡು ಒಂದೊಂದು ಫ್ರೆಂಡ್ ಆಗಿದ್ದಾವೆ ಅಂತ. ಹ್ಮ್ ಅದನ್ನ ರಾಜನ್ ಮನಗಿದ್ರೆ ಇದು ಮಲ್ಗಕ್ ಬಿಡಲ್ಲ.
ಹಾಂ, ಅದು ಫಸ್ಟ್ ಮಲಗಂಗಿಲ್ಲ, ಅದು ಮಲಗಿದರೆ ಇದು ಮುಟ್ಟಿ ಏಳ್ಸ್ಬಿಡ್ತದೆ.
ಹಾ ಇದು ಮಲಗದ್ಮೇಲೆ ಅದ್ ಮಲಗ್ಬೇಕು.
ಹಾಂ, ಇದು ಮಲಗಿದ ಮೇಲೆ ಅದು ಮಲಗೋದು. ಅದು ಒಂದೊಂದು ಟೈಮ್ ನಿದ್ರೆ ತಡೆದು ಇರ್ತದೆ ಅದು.
ಏ ಹ್ಮ್
ಅದು ಆ ಟೈಮಲ್ಲಿ ಬಿದ್ದು ಬೇಗ ಮಲಗೋಕ್ಕೆ ನೋಡ್ತದೆ, ಅದು ಬೇಗ ಮಲಗಿಬಿಡ್ತದೆ.
ಹ್ಮ್
ಅದಕ್ಕೆ ಹೆದರಿಕೆ ಈ ಥರ ಅಂಥ ಗಾಬರಿ ಏನಿಲ್ಲ ಮಲಗೋದ್ರಲ್ಲಿ, ಬೇಗ ಮಲಗಿಬಿಡ್ಬೇಕು ಅದು ಈ ಥರ.
ಹ್ಮ್ ಇಲ್ಲ. ಹ್ಮ್ ಹ್ಮ್ ಹ್ಮ್
ಇದು ಹಂಗಲ್ಲ, ಇದು ಸ್ವಲ್ಪ ನಿಂತು ಇದು ಬಿದ್ದರೂ ಬಿದ್ದಾಗೇನೆ ಆಮೇಲೆ ಎಲ್ಲ ಗುರ್ಕೊಂಡಿರ್ತದೆ ನಿದ್ರೆಯಲ್ಲಿ.
ಹ್ಮ್
ಭಾಳ ಚೆನ್ನಾಗಿ ಮಲ ಓ ಭಾಳ ಚಂದ ಮಲಗ್ತವೆ ಎರಡೆಲ್ಲ.
ಗೊರಕೆ ಹೊಡಿತಾ ಇರುತ್ತ. ಹ್ಮ್ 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 ಹೌದು.
ಎಲ್ಲ ಎರಡು ಖುಷಿಯಿಂದಾನೇ ಇದ್ದಾವೆ, ಖುಷಿ ಒಳ್ಳೆ ಫ್ರೆಂಡ್ ಆಗಿದ್ದಾವೆ. ಒಂದೇ ಭಾಗದಲ್ಲಿ ಇದ್ದಿದ್ದು, ಒಂದೇ ಜಾಗದಲ್ಲಿ ಇದ್ದಿದ್ದು.
ಹ್ಮ್
ಮತ್ತು ಅಂಥದ್ರಲ್ಲೇ ಏನಾಗ್ಬಿಟ್ಟಿದೆ ಅಂದರೆ ಈಗ ಅವಕ್ಕೆಲ್ಲ ಆ ನಂಬಿಕೆನ ಬೆಳೆಸ್ಕೊಳ್ತೇವೆ. ನೀನು ಬಂದ್ಯಾ, ನಾನು ಬಂದ್ಯಾ, ನಾ ಎರಡು ಜನ ನಾವು ಎರಡು ಜನ ಇರೋಣ, ಇದೆಲ್ಲ ಒಂದು ಏನೋ ತನ್ನದೇ ಆದ ಭಾಷೆಯಲ್ಲಿ ಮಾತಾಡ್ಕೋತವೆ.
ಹೌದು. ಭಾಷೆಲಿ. ಹೌದು. ಈಗ ನೀವು ಬಬ್ರುವನ್ನ ಕರಿಬೇಕಾದ್ರೆ ಇಲ್ಲಿನ ಫಾರೆಸ್ಟರ್ ಆಗಿರ್ಬೋದು, ನೀವುಗಳು ಮಾವುತರು ಏನಂತ ಕರಿತೀರಾ?
ನಾವೀಗ ಸಡನ್ ಹೆಸರು ಹಿಡಿದು ಕರಿತಾ ಇಲ್ಲ, ಯಾರು ಕೇಳಿದ್ರೇನು ಈಗಲೂ ಹೇಳ್ತಾ ಇರೋದು ಅನ್ಸೋದಂಗೆ.
ಹ್ಮ್ ಹ್ಮ್
ಏನಂದರೆ ಬಬ್ರುವನ್ ಅಂತ ಈಗ ಹೆಸರು, ಅಲ್ಲಿ ಕರಡಿ ಅಲ್ಲ ಈಗ ಅದು, ಮತ್ತು ಅದನ್ನು ಸೀಗೆ ಅಲ್ಲ ಅದು.
ಹ್ಮ್
ಅದನ್ನು ನಾನು ಬೆಳಿಗ್ಗೆನೇ ಒಂದು ಹೇಳಿದೆ, ಒಂದು ಒಳ್ಳೆ ಸೀಗೆ ಅಂತ ಇರ್ತದೆ, ಅದರಲ್ಲೆಲ್ಲ ಸಿ ಪುಡಿ ಮಾಡಿದರೆ ಸ್ಥಾನ ಎಲ್ಲ ಮಾಡ್ತಾರೆ ಆ ಸೀಗೆಕಾಯಲ್ಲಿ ಅಂತ. ಆದರೆ ಇದು ಸೀಗೆ ಅಲ್ಲ ಅಂತ ಕಾಣ್ತದೆ, ಪಟ್ಟು ಸೀಗೆ ಅಂತ ಕಾಣ್ತದೆ ಅಂತ ಹೇಳ್ಕೊಂಡು ನೆಗಾಡಿದ್ದು ನಾವು.
ಹೌದು. ಹ್ಮ್ ಹ್ಮ್
ಅದಕ್ಕೆ ಬಂದು ಕೂತ್ಕೊಂಡು ಸುಮಾರು ಹೊತ್ತು ನಾನು ಇಲ್ಲಿ ಬಂದರೆ ಒಂದೊಂದರ ಗೆಟೆ ಟೈಮ್ ಯಾವತ್ತೂ ಇರ್ತೀನಿ ನಾನು.
ರಾ ಹ್ಮ್
ಹೀಗೆಲ್ಲ ಇದ್ದಾಗ ಅದು ಮಾತಾಡಿ ನಗಾಡ್ತೀವಿ ನಾವು ಅದನ್ನು ಒಂದು ಇದ್ದೇ ಇರ್ತೀವಿ ನಾನು.
ಯಾವಾಗಲೂ ನೀವು ಬೆಳಗ್ಗೆ ಸಂಜೆ ಒಂದೊಂದು ಗಂಟೆ ಟೈಮ್ ಬರ್ತೀರಲ್ಲ? ಹ್ಮ್ ನೋಡಿ, ನಿಮ್ ನೀವು ಮಾತ್ರ ಅಲ್ಲಿಗೆ ಹೋಗಿ ಸೀಗೆನ ಹತ್ರದಿಂದ ನೋಡ್ಬೋದು, ಬಬ್ರುವಾಹನ ಹತ್ರದಿಂದ ನೋಡ್. ನಮ್ ರೆಕಾರ್ಡಿಂಗ್ ಹೆಂಗ್ ಮಾತ್ರ ಬಿಡಲ್ಲ, ಇಲ್ಲೇ ಅಪ್ಪ ಬೇಲಿಯಿಂದ ಹೊರಗಡೆ.
ಹಾಂ, ಅದು
ಹಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಸೋಲಾರ್ ಬೇಲಿ ಬಿಟ್ಟಿದ್ದಾರೆ. ಏನಾದ್ರು ನಾವೇನಾದ್ರು ಹೋಗ್ತೀವಿ ಅಂದ್ರೆ ಕರೆಂಟ್ ಶಾಕ್ ಹೊಡ್ಸ್ಕೊಳ್ಳೋದೆ, ಈ ಥರ ಮಾಡ್ಬಿಟ್ಟಿದ್ದಾರೆ.
ಈ ಸಾಕೋದ್ರಲ್ಲಿ ತುಂಬ ಇಷ್ಟಪಡ್ತಾರೆ ಜನ.
ಹೌದು.
ಸಾಕೋದು ಇದೆಲ್ಲ ಅದು ಮಕ್ಕಳಿಗಿಂತ ಹೆಚ್ಚು.
ಹ್ಮ್
ಯಾಕೆ ಅವು ಹೇಳಲ್ಲ, ಅದು ನಮ್ಮನ್ನು ಕೇಳಲ್ಲ, ಅದು ಮಾತಾಡಲ್ಲ, ನಮ್ಮ ಜೊತೆ ಹೆಂಗೆ ಫ್ರೆಂಡ್ ಆಯ್ತದೆ ಬಂದರೆ ಆ ದೇವರೊಬ್ಬನಿಗೇ ಗೊತ್ತು, ಮತ್ತು ಅದಕ್ಕೇನೆ ಗೊತ್ತು, ನಾವು ತಿಳ್ಕೊಂಡಿದ್ದೀವಿ.
ಹ್ಮ್ ಹೌದು ಹೌದು ಮತ್ತೆ ಹ್ಮ್.
ಹೀಗೆಲ್ಲ ಇದ್ದಾಗ ನಾವು ಅದನ್ನು ಭಾಳ ಭಾಳ ಅಚ್ಚರಿ, ಅದು ಭಾಳ ನಂಬಿಕೆ ಜನ ಆಗಬೇಕು ನಾವು.
ಅದು ಅವತ್ತು ರಾತ್ರಿ ಡೊಬೆಣ್ಣ ಇದನ್ನ ಎಷ್ಟು ಗಂಟೆಗೆ ಹಿಡ್ಕೊಂಡ್ ಬಂದ್ರು ಕರಡಿನ? ಯಾವ ರೀತಿ ಅದು ಗಲಾಟೆ ಮಾಡ್ತಾ ಇತ್ತು?
ಹ್ಞೂ, ಇಲ್ಲಿ ಕತ್ತಲೆ ಆಗ್ಬಿಡ್ತು ತೊಗೊಂಡು ಬಂದಾಗಲ್ಲ.
ಹ್ಮ್
ನಾವು ಈ ಥರ ಮೇಲೆ ಮುಂಡು ಗಿಡ ಎಲ್ಲ ಎತ್ಕೊಂಡಿರ್ತೀವಿ, ರೆಡಿಯಾಗಿ ಕಾಯ್ತಾ ಇರ್ತೀವಿ ಬರೋರಿಗೆಲ್ಲ. ಅದು ಬಂದಾಗ ತೊಗೊಂಡು ಬಂದು ಎಲ್ಲ ಮೂ ಎಲ್ಲ ಟವರ್ಸ್ ಎಲ್ಲ ಹಾಕಿ ನೋಡಿ, ಮತ್ತೆ ಅಲ್ಲಿಂದ ಅಷ್ಟು ಏನು ಕಾಣಿಸ್ಕೊಳ್ಳಿಲ್ಲ. ಒಂದು ಅರ್ಧ ಭಾಗ ನಮಗೆ ಗೊತ್ತು ಇದನ್ನು ಸರಿಯಾದ ರೀತಿಲಿ ಟಾರ್ಚ್ ಬೆಳಕಲ್ಲೆಲ್ಲ.
ಗಲಾಟೆ ಏನು ಮಾಡ್ತಿರ್ಲಿಲ್ಲ. ಹ್ಮ್
ಮತ್ತು ಕೆಲಸನೇ ಆಗ್ಬಿಡ್ತು, ಅಷ್ಟು ಟೈಮ್ ಆಯಿತು.
ಹ್ಮ್
ಆಗ್ಬಿಟ್ಟು ಅಲ್ಲಿ ಎಲ್ಲ ಬೆಳಿಗ್ಗೆ ಎಲ್ಲನೂ ಬರ್ತಾರೆ ಅಲ್ಲಿಗೆ, ಎಲ್ಲ ಬಂದು ನಿಂತ್ಕೊಂಡಿರ್ತೀವಿ.
ಹ್ಮ್
ಓ, ಈ ಆನೆನೇ ಒಂಥರ, ಇದು ನೋಡಲಿಕ್ಕೆ ಎಷ್ಟು ಚಂದ ಇರ್ಬೋದು, ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ. ಹಾಂ.
ಇದೆಲ್ಲ ಅಲ್ಲಿ ಒಂದು ಕಡೆ ನಮ್ಮೆಲ್ಲವರಲ್ಲಿ ಆನೆಯವರಲ್ಲಿ ಕಾಣುವಂಥದ್ದು. ಅಲ್ಲಿಂದ ಜೊತೆಗೆ ನಮ್ಮ ಅಧಿಕಾರಿಗಳು ಸಮೇತ ಅಲ್ಲಿಗೆ ಬರ್ತಾರೆ, ಫಾರೆಸ್ಟ್ ಗಾರ್ಡ್ ಇವರು ಇರ್ತಾರೆ, ಅವ್ರ ಜೊತೆ ಬಂದಂಥ ಪ ಅಲ್ಲಿನ ಅಧಿಕಾರಿ ಸಮೇತ ಇರ್ತಾರೆ.
ಹ್ಮ್
ಆನೆ ಇದ್ದಂಥ ಪ್ಲೇಸಲ್ಲಿ ಅವರು ಸಹ ಬಂದಿರ್ತಾರೆ. ಎಲ್ಲ ನೋಡಿ ಈ ಆನೆನ ಖುಷಿ ಮಾಡಿ ಹೋಗುವಂಥದ್ದು ಇರ್ತದೆ ಅಲ್ಲಿ.
ಹೌದು. ಗಲಾಟೆ ಏನಿಲ್ಲ ಬಂದಾಗ, ಸುಮ್ಮನೆ ಸೈಲೆಂಟ್ ಆಗಿತ್ತು.
ಗಲಾಟೆ ಇಲ್ಲ, ಗಲಾಟೆ ಇಲ್ಲ. ಗಲಾಟೆ ಒಂದು ಸರಿಗೆ ಆಯಿತು, ಅದು ಹತ್ತಿ ನಿಲ್ತಿತ್ತು.
ಹ್ಮ್ ಹ್ಮ್ ಓಹೋ, ಇದು ಅದ್ರ ಮೇಲೆ ಕ್ರಾಲ್ ಮೇಲೆ ಹತ್ತು ನಿಲ್ತೈತಾ?
ಇದೊಂದು ಎರಡು ಸರಿ ಹತ್ತಿತ್ತು ಅಷ್ಟೇ. ಅದು ಪೂರ್ತನೇ ಎಲ್ಲ ಹತ್ತಿ ನಿಂತಿರೋದು. ನಾನು ಆರಿ ಬಿಡ್ತೀನಿ ಅಂತ, ಆರಿ ಬಿಡ್ತೀನಿ ಅಂತ.
ಬಬ್ರುವಾಹನ ಅವು ನೆಗೆಯಕ್ಕೆ. ಹ್ಮ್ ಆಗ್ಲಿಲ್ಲ.
ಹಾಂ, ಅದು ಆಗೋದಿಲ್ಲ ಅಷ್ಟೇ ಥರದಲ್ಲಿ ಆರಕ್ಕೂ ಆಗಲ್ಲ.
ಹ್ಮ್ ಹಾಂ ಆಗಕ್ಕಾಗತ್ತಾ?
ಹ್ಞೂ, ನಾವೆಲ್ಲ ನೋಡೇ ಮಾಡಿರ್ತೀವಿ.
ಹೌದು. ಹ್ಮ್
ಈಗ ಇದೆಲ್ಲ ನಾನೇ ಮಾಡಿಸೋಂಥದ್ದು. ಹ್ಞೂ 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 ಇದೆಲ್ಲ ಮಾಡಿಸಾಗ ಈ ಥರ ಎಲ್ಲ ಧೈರ್ಯದಿಂದ ಅದಕ್ಕೆ ಗ್ಯಾರಂಟಿ ಕೊಟ್ಟಿರ್ತೀನಿ ನಾನು.
ಹ್ಮ್ ಅದೇ ನೀವೇ ಮಾಡ್ಸೋದಲ್ಲ ಕ್ರಾಲ್ ಎಲ್ಲ ನಾವು ನೋಡ್ದ.
ಇದನ್ನು ಮುರಿಯೋಕ್ಕಾಗಲ್ಲ, ಎಷ್ಟು ದೊಡ್ಡ ಆನೆ ಬಂದರೂ ಅದು ಚೆನ್ನಾಗಿದೆ, ನೀವು ಹಾಕ್ಬೋದು ಅಂತ ಧೈರ್ಯ.
ಹಂಗೆ ಇರುತ್ತೆ.
ಅದು ಹೊಸ ಆನೆ, ದೊಡ್ಡ ದೊಡ್ಡ ಆನೆಗಳು ಈಗ ಇಂಥ ಆನೆಗಳೆಲ್ಲ ಬಂದಾಗ ಒಂದು ಹೆದರಿಕೆ ಎಂಬುದು ಇರ್ತದೆ, ಮುರಿದು ದಾಟಿ ಅದು ಹೊರಗಡೆಗೆ ಹೋಗಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮತ್ತೆ ಹಿಡಿಬೇಕು ಅಲ್ಲಿ, ಹಿಂಗೆ ಆಗ್ಬಿಡ್ತದೆ.
ಹ್ಮ್
ನಮ್ಮ ನಂಬಿಕೆಯಲ್ಲಿ ನೋಡಿದಾಗ ಎರಡೂ ಚೆನ್ನಾಗಿದ್ದಾವೆ.
ಈಗ ನೀವು ಕುಸ್ರಿ ಕೊಡ್ಲಿ, ಸೊಪ್ಪು ಕೊಡ್ಲಿ, ಎಲ್ಲ ತಿಂತವೆ, ನೀರಿಟ್ರೆ ನೀರು ಕುಡಿತವೆ, ಸ್ವಲ್ಪ ಮಟ್ಟಿಗೆ ನಿಮ್ಮ ಮಾತನ್ನ ಕೇಳ್ತಾ ಇದ್ದಾವೆ ಇದಾವೆ.
ಕೇಳ್ತಾ ಇದೆ, ಕೇಳ್ತಾ ಇದೆ.
ಪೂರ್ತಿಯಾಗಿ ಬದಲಾವಣೆ ಆಗ್ಬೇಕು ಅಂದ್ರೆ ಒಂದು ಮೂರು ತಿಂಗಳು ಬೇಕೇ ಬೇಕು.
ಆಗಿಲ್ಲ. ಮೂರು ತಿಂಗಳು, ಅಲ್ಲಿಂದ ಮೂರು ವರ್ಷ, ನಾಲ್ಕೈದನೇ ವರ್ಷಕ್ಕೆಲ್ಲ ಬರಬೇಕು.
ಹ್ಮ್
ಹಂಗೆಲ್ಲ ಬಂದಾಗ ತುಂಬಾ ನಮಗೇನು ನಾವು ನಂಬಿದ್ವಿ, ಒಂದು ತೊಂಬ ನೂರರಲ್ಲಿ ತೊಂಬತ್ತು ಪರ್ಸೆಂಟ್ ಆರು ಬಂದಿರ್ತದೆ, ಬರಬೇಕು.
ಹ್ಮ್ ಬರಬೇಕು. ಹ್ಮ್ ಈಗ
ಆಗ ನಮಗೆ ಒಂದು ಕಡೆ ಖುಷಿ.
ಹ್ಮ್
ಅದನ್ನು ಒಂದು ಈ ಆನೆ ಅಂದರೆ ಭಾಳ ಖುಷಿ ನಮಗೆ.
ಹೌದು. ಹ್ಮ್
ಅದಕ್ಕೆ ನಮಗೆ ಅದು ಅವ್ರು ನಮ್ಮ ಜೊತೆ ಫ್ರೆಂಡ್ ಬೇಗ ಆಗೋದು.
ಫ್ರೆಂಡ್ ಬೇಗ ಆಗೋದು. ದಿನ.
ಈ ಥರ ಎಲ್ಲರಿಗೂ ಬರಲ್ಲ ಅದು.
ಹಾಂ
ಏನೇನೋ ತಿಳ್ಕೊತಾರೆ. ಅಂದರೆ ಇದು ಅದು ಆ ಥರ ಸುಳ್ಳುತನವನ್ನೆಲ್ಲ ಆನೆಗೆ ಗೊತ್ತಿಲ್ಲ.
ಬರಲ್ಲ, ಹೇಳ್ಬಾರ್ದು. ಹೌದು.
ಇಲ್ಲಿ ನಾವು ಯಾವುದೇ ಇದ್ರೂ ತಾನೇ ಆನೆಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು.
ಆನೆ ನಮ್ಮ ನಮ್ಮ ಹತ್ರ ಗೊತ್ತು, ನಾವು ಹೇಳೋದನ್ನು ಕೇಳ್ತದೆ, ಕಲೀತದೆ.
ಹ್ಮ್
ಅದರಿಂದ ನಮ್ಮ ಜೊತೆಯೇ ಇರ್ತದೆ. ನಾವೀಗ ಇಲ್ಲಿ ಒಂದು ಆನೆಗೆ ಬರ್ತಾಯಿದ್ರೆ ನಾವು ಅಲ್ಲಿ ಹೋಗ್ತಾಯಿದ್ರೆ ಸಾಕು, ನಾವು ಹೋದ ದಾರಲ್ಲೇ ತಾನಾಗಿ ತಾನೇ ಬರ್ತಾ ಇರೋದೇ.
ಹ್ಮ್ ಬರ್ತಾ ಇರುತ್ತೆ, ನಂಬಿ ಬರುತ್ತೆ.
ಯಾಕೆ ಹೇಳಿ, ನಮ್ಮನ್ನು ನಂಬಿಕೆಗೆ, ಆ ಒಂದು ನಂಬಿಕೆಯಲ್ಲಿ ಮತ್ತು ಆ ತಿಳ್ಕೊಂಡಿದೆಯಲ್ಲ, ಅದು ಭಾಳ ದೊಡ್ಡದು.
ಹೌದು.
ನಮಗೆ.
ನೋಡಿ ಅಲ್ಲಿ ಕುಸ್ರಿ ಬಿದ್ದಿದೆ ಆಯ್ತಾ, ಅದನ್ನ ಬಬ್ರುವಾಹನ ನೋಡಿ ಅಲ್ಲ, ಅಲ್ಲ ಕೋಲು ಕೋಲು ಅದು ಕುಸ್ರಿ ಅಲ್ಲ, ಒಂದು ಕೋಲ್ನ ಎತ್ಕೋತಾ ಇದೆ ನೋಡಿ ಅಲ್ಲಿ, ಹೆಂಗೆ ಎತ್ಕೋತಾ ಇದ್ದಾನೆ ಅಂತ.
ಹಾಂ, ಅದು ಅಲ್ಲಿಗೆ ಒಂದು ಕೊನೆ ಹಾಕಿದ್ದಾರೆ.
ಹಾಂ, ಅದು ಸೊಪ್ಪುದು ಕೋಲು, ಅದೇ ಕೊಂಬೆ ಕೊಂಬೆನ ತಿನ್ನುತ್ತಾ?
ಸಪ್ಪದು ಸಪ್ಪದು ಅದು ಕೊಂಬೆನ ತಿಂತದೆ. ಹ್ಞೂ ಹ್ಞೂ ಆ ಥರ ಈಗ ಅದನ್ನೇ ಮುರಿದು ತಿಂತದೆ.
ಹ್ಞೂ ನೋಡಿ ಅಲ್ಲಿ ಎತ್ಕೋತು ಹೊರಗಡೆಯಿಂದ. ಈ ಥರದೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಅಲ್ವಾ?
ಹೌದು ಹೌದು, ಅದೇ ಭಯದಲ್ಲಿ ಇರ್ತದೆ.
ಹ್ಮ್ ಹ್ಮ್
ಮತ್ತೆ ಧೈರ್ಯ ನಾವು ತುಂಬಬೇಕು.
ನಿಜವಾಗ್ಲೂ ಎರಡು ಫ್ರೆಂಡ್ ಆಗವೆ, ಅದ್ರ ಜೊತೆಗೆ ನೀವು ಧೈರ್ಯ ತುಂಬಿದ್ದೀರಾ.
ಅವು ನಾವು ಧೈರ್ಯ ತುಂಬ್ತಾ ಇದ್ದೀವಿ, ನಾವು ಧೈರ್ಯ ತುಂಬ್ಕೊಳ್ತಾ ಇದ್ದೀವಿ.
<laughs> ನಿಮಗೂ ಧೈರ್ಯ ಇರ್ಬೇಕು, ಅದಕ್ಕೂ ಧೈರ್ಯ ಇರ್ಬೇಕು.
ಹೌದು ಹೌದು ಹೌದು. ಯಾಕೆಂದ್ರೆ ಅದು ಕೊಲೆ ಮಾಡಿದ್ದಾನೆ.
ಹೌದು, ಕೊಲೆ ಮಾಡಿದ ಆನೆಗಳು ನಾ ತಂದು ಪಳಸೋದು ಅಂದ್ರೆ.
ಅಲ್ಲೆಲ್ಲ ಎಷ್ಟೋ ಜನರನ್ನ ಓಡಿಸಾಡಿರೋ ಆನೆ ಅದು.
ಹ್ಮ್ ಹೌದು.
ಇದೆಲ್ಲ ಬಂದಾಗ ಏನು ಹೇಳ್ಬಿಡ್ತೇವೆ ಅಂದರೆ, ನಾವು ಇಲ್ಲಿ ಭಾಳ ಎಚ್ಚರಿಕೆಯಿಂದ ನೋಡಬೇಕು ಅವನ್ನ.
ಹ್ಮ್ ಹ್ಮ್
ಸುಮ್ಮನೆ ಒಂದು ಕಾಡಾನೆನ ನಾವು ಈ ರೀತಿ ಒಂದು ನೀತಿಗೆ ತರ್ತೀವಿ ಅಂದರೆ ಕಷ್ಟನೂ ಮತ್ತು ತುಂಬ ಇಷ್ಟಪಟ್ಟರೆ ಮಾಡ್ಬೋದು ನಾವು, ಅದನ್ನು ಕೆಲಸನೂ ಮಾಡಿಸ್ಬೋದು.
ಹ್ಮ್ ಕಷ್ಟ ಅಲ್ಲ. ಹ್ಮ್ ಹ್ಮ್ ಹೌದು.
ಈ ಥರ ನಂಬಿದವರೇ ಈಗ ತಾಯಿ ತಂದೆ ಇದ್ದಂಗೆ
ಹ್ಮ್ ನಂಬಿದವ್ರಿಗೆ ತಾಯಿ ತಂದೆ ಇದ್ದ ಹಾಗೆ.
ಇದ್ದಂಗೆ ಆ ಆನೆಗಳಿಗೆ.
ಹ್ಮ್ ಈಗ ಮಾವುತ್ರು ಯಾರುಗಳು? ಬಬ್ರು ಅನ್ನೋ ಮಾವುತ್ರು ಯಾರು?
ಕರಿಯಣ್ಣ ಅಂಥೇಳಿ, ಮತ್ತು ಇದು ಅನೀಶ್ ಅಂತ ಹೇಳೋರು ಕವಾಡಿ, ಅದಕ್ಕೆ ಸಂದ್ರ ಅಂತೇಳಿ ಮಾವುತ, ಹಾಂ ರಂಜಿತ್ ಅಂತ ಹೇಳೋರು ಕವಾಡಿ,
ಹಾಂ, ಕವಾಡಿ. ಅದು ರಾಜಣ್ಣ, ಚಂದ್ರ. ಹ್ಮ್ ಕವಾಡಿ. ಬಬ್ರುವಾನ ಮತ್ತೆ ರಾಜನ ಆನೆನ ಎರಡನ್ನು ಗಮನಿಸ್ತಾ ಹಾಗೆ ಯಾವ ಆನೆ ಸ್ವಲ್ಪ ಧೈರ್ಯ, ಆ ಕ್ಯಾಪ್ಚರ್ಗೆಲ್ಲ ತಗೊಂಡು ಹೋಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ರಾಜನ್. ನಮ್ಗೆ ಎರಡೂ ಆಯ್ತದೆ, ಅದರ ಬೆಳವಣಿಗೆ ಇನ್ನೂ ಇದೆ.
ಹ್ಮ್ ಹ್ಮ್ ಅದಕ್ಕೆ ರಾಜನ್ಗೆ ಚಿಕ್ಕ ಪ್ರಾಯ.
ಇದು ಅದು ಚಿಕ್ಕ ಪ್ರಾಯ ಅದರದ್ದು, ಅದರ ಬೆಳವಣಿಗೆಗೆ ಅದು ಸಹ ರೆಡಿಯಾಗಿದೆ.
ಹ್ಮ್
ನಮಗೆ ಅದು ಅದ್ರ ಮೇಲೆ ನಂಬಿಕೆ ಇದೆ. ಒಳ್ಳೆ ಕ್ಯಾಪ್ಚರ್ಗೆ ಕೆಲಸಕ್ಕೆ, ಅಲ್ಲಿ ಹುಲ್ಲಡಿಯೋಕ್ಕೆ ಆಗಿರ್ಬೋದು, ದಸರಾಗೇನಾಗಿರ್ಬೋದು, ಒಳ್ಳೆ ಸೆಲೆಕ್ಷನ್ ಆನೆನೇ ಇದು.
ಹ್ಮ್ ಹ್ಮ್ ಬಬ್ರುವಾನ.
ಈಗಾಗಲೇ ಸೆಲೆಕ್ಷನ್ ಆಗಿದೆ.
ಹ್ಮ್
ಎಂಥದ್ರಲ್ಲಿ ಅಂದರೆ ಆನೆ ಹಿಡಿಯೋದ್ರಲ್ಲಿ, ಮತ್ತು ಅಲ್ಲಿಂದ ಒಂದು ಧೈರ್ಯಶಾಲಿ ಅಂದರೆ ಒಂದು ಗರ್ಜನೆ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಓಹೋ,
ಆ ಗರ್ಜನೆದು ಅದರ ಒಂದು ಮುಖಶಾಲಿ ಅಂತ ಒಂದು ಬರ್ತದೆ.
ಧೈರ್ಯ, ಮುಖಶಾಲಿ, ಮುಖಶೈಲಿ.
ಮುಖಶಾಲಿ ಅಂದರೆ ಹಾಂ ಹಾಂ ಸ್ಟೈಲ್.
ಹಾಂ, ಮುಖಶೈಲಿ
ಇದು ಏನು ಹೇಳ್ಬಿಡ್ತದೆ ಅಂದರೆ ಅದು ಕಾಣಿಸ್ಕೋತದೆ ಅದರಲ್ಲಿ.
ಲಕ್ಷಣವಾಗಿ ಕಾಣಿಸ್ಕೊತದೆ.
ಹಾಂ, ಅದನ್ನು ಎಲ್ಲ ಒಳ್ಳೆ ಗರ್ಜನಾಗಿ ಗಂಭೀರವಾಗಿ ಅದೇನು ಅಲ್ಲಿ ತನ್ನದೇ ಆದ ಜನ ಅಂದರೆ ಆನೆ ಅಲ್ಲಿನೂ ಕಾಡೊಳಗೆ ಇರ್ತವೆ, ಊರಿನ ಒಳಗಡೆ ಎಲ್ಲ ಚೆರ್ಕುಡಿಗೆ ಕಲೆಕ್ಟ್ ಮಾಡ್ತಾವಲ್ಲ ಅಂಥವು.
ಹ್ಮ್ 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 ಹ್ಮ್
ಅಂಥದ್ದೇನು ತೋರಿಸಿದಾಗೆ ಅದರ ಹತ್ರ ಹೋಗೋದಲ್ದ ವಿನ ಇದು ಹಿಂದೆ ಸಿಗೋದಿಲ್ಲ ಎಂಬ ಒಂದು ನಂಬಿಕೆ ನಮ್ಮಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇದ್ರ ಮೇಲೆ ಅಂದರೆ, ಯಾಕೆಂದರೆ ಆ ಬಲಶಾಲಿ ಹಂಗಿದೆ ಅಂತ, ಒಳ್ಳೆ ಧೈರ್ಯಶಾಲಿ ಆನೆ.
ಹ್ಮ್ ಹ್ಮ್
ಅಲ್ಲಿ ಸಹ ಹಿಡಿಯೋ ಟೈಮಲ್ಲಿ ಹಂಗೆ ಸಹ ಕಾಣಿಸ್ಕೊಳ್ತಂತೆ ಅದು.
ಹ್ಮ್ ತುಂಬ ಲಕ್ಷ.
ಅವರು ಸಹ ಹಂಗೆ ಹೇಳ್ತಾರೆ, ನಾವು ಸಹ ನೋಡಿದಾಗ ಹಂಗೇನೆ ಕಾಣಿಸ್ಕೊಳ್ತದೆ. ಒಳ್ಳೆ ಗುಣ ಇದೆ. ಮತ್ತು ಕ್ಯಾ ಇದು ಅದೇ ಆನೆ ಹಿಡಿಯೋಕ್ಕೆ, ಹುಲಿ ಹಿಡಿಯೋಕ್ಕೆ, ದಸರಾಗೂ ಸಹ ಕೊಂಬು ಸ್ವಲ್ಪ ಉದ್ದ ಬಂದರೆ ದಸರಾಕ್ಕೂ ಆಯಿತು, ಅಂಬಾರಿಗೂ ಆಯಿತು.
ಹ್ಮ್ ಲಕ್ಷಣ. ಹ್ಮ್ ಓ ಅಲ್ಲ ಡಬಿಣ, ಕೊಂಬು ಅದಕ್ಕೆ ತುಂಡಾಗಿಲ್ವಾ?
ತುಂಡಾಗಿದೆ, ತುಂಬ ತುಂಡಾಗಿದೆ.
ಹಾಂ, ಅಲ್ಲ ಉದ್ದ ಅದ್ರ ಏಜ್ಗೆ ಸ್ವಲ್ಪ ಉದ್ದ ಇರಬೇಕಾಗಿತ್ತಲ್ವಾ?
ಇರಬೇಕಾಯ್ತು ಅಂದರೆ ಆ ಕಡೆದು ಒಂದೊಂದು ಆನೆಗಳದ್ದು ಒಂದೊಂದು ರೀತಿ ಬರ್ತದೆ ನೋಡಿ. ಈಗಾಗಲೇ ಅದು ಕಾಣಿಸ್ಕೊಳ್ಳೋದೇ ಬೇರೆ ರೀತಿ ಆನೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಆ ಕಡೆ ನೋಡಿ, ಈ ಕಡೆಲ್ಲ ಈ ಕೊಡಗಲ್ಲಿ ಇದ್ದ ಆನೆ ಥರ ಕಾಣಿಸ್ಕೊಳ್ಳೋದು ಅದು.
ಹಾಂ ಅದು ಆ ರಾಜನ ಆನೆ.
ನಮ್ಮ ಈ ಭಾಗದಲ್ಲೆಲ್ಲ ಇರೋ ಆನೆ ಥರ ಆ ಕಡೆ ಯಾವುದು ರಾಜಂದು.
ಹ್ಮ್. ಆದ್ರೆ ಈ ಆನೆ ಸ್ವಲ್ಪ ಕೊಂಬು ಉದ್ದ ಇಲ್ಲ ಅಷ್ಟೊಂದು.
ಇದು ಉದ್ದ ಇಲ್ಲ, ಇದು ಒಂಥರ ಗಿಡ್ಡ. ಈ ಕೊಂಬು ಇದು ಬರೋದು ನಮಗೆ.
ಹ್ಮ್.
ಇದಕ್ಕೆ ನಾವು ಮೊಕಾನ ಅಂತ ಕರಿತೀವಿ.
ಮುಖನ.
ಮೊಕಾನ ಆನೆಗೆ ಕೋರೆ ಮಾತ್ರ ಇರೋದು, ಅದು ಕೋರೆ ರೀತಿಯೇ.
ಹ್ಮ್. ಹ್ಮ್.
ಇದೇ ರೀತಿ ನೋಡಿದಾಗ ಸುಮಾರು ಆನೆಗಳೆಲ್ಲ ಹಿಡ್ತಿದೆ. ಗಜೇಂದ್ರನಿಗೆ ಹಿಂಗಿತ್ತು, ಈಗ ಇಲ್ಲಿ ನಮ್ಮಲ್ಲಿ ಭೀಷ್ಮನಿಗೆ ಇದೆ ಈ ಥರ ತುಂಡಾಗಿದ್ದಂಥದ್ದು.
ಹ್ಮ್. ಓ, ಈ ಥರ ತುಂಡಾಗಿರೋದು. ಹ್ಮ್.
ಅವೆಲ್ಲ ಈಗ ಕೊಂಬು ಬೆಳೆದು ಬಂದಿದೆ. ಈ ಥರ ಎಲ್ಲ ಈ ಥರ ಬೆಳೀತಾನೇ ಬರ್ತಾ ಇರ್ತದೆ, ಅದು ಗೊತ್ತಾಯ್ತದೆ ಅದರಲ್ಲಿ.
ಹಾಂ ಹಾಂ ಹಾಂ. ಹ್ಮ್. ಹ್ಮ್ ಹ್ಮ್. ಗೊತ್ತಾಗುತ್ತೆ.
ಅಂದರೆ ಗೊತ್ತಾಗಿರೋದ್ರಲ್ಲಿ ನಾವೀಗ ಏನು ಹೇಳ್ಕೊಳ್ತಾ ಇದ್ದೀವಿ ಅಂದರೆ ಅದು ಬೆಳೀತದೆ ಅನ್ನೋ ನಂಬಿಕೆಯಲ್ಲಿ ಇದ್ದೀವಿ.
ಹ್ಮ್. ಹ್ಮ್.
ಅದರ ಕೊಂಬೆಲ್ಲ ಅದೆಲ್ಲ ಬೆಳೆದಾಗ ಎಲ್ಲದಕ್ಕೂ ಸರಿ.
ಹ್ಮ್. ಎಲ್ಲದಕ್ಕೂ ಸಿದ್ಧ, ಕಾರ್ಯಾಚರಣೆಗೂ ಸಿದ್ಧ, ಬಬ್ರುವಾನ ಬಬ್ರುವಾನ.
ಅಂದರೆ ಬಬ್ರುವನ ಬಬ್ರುವನ್ನೇ ಬಬ್ರುವನ ಬಬ್ರು ಅಂತ ಹೇಳೋದ್ರಲ್ಲಿ ಬಬ್ರು ಆನ ಬೇರೆ.
ಅದಕ್ಕೆ ಒಂದು ಹೆಸರನ್ನ ಆ ಥರ ಬಬ್ರು. ಓ, ನೀವು ಬಬ್ರು ಅಂತ ಕರೆಯೋದು ಇದು ಆ ಆನೆನ ಬಬ್ರು.
ಹಾಂ, ಬಬ್ರು.
ಹ್ಮ್.
ಅದರಲ್ಲಿ ಈಗ ಬಬ್ರುವನಾಗಿ ಕಟ್ಕೋತದೆ. ಒಳ್ಳೆ ನಮ್ಮ ಈ ರಾಜ್ಕುಮಾರ್ ಎಲ್ಲ ಫಿಲ್ಮ್ ಕೊಟ್ಟಿದ್ರಲ್ಲ ಹಂಗೆ ಒಂದು ಒಂದು ಬಬ್ರು ಆ ಥರ ಒಂದು ಒಳ್ಳೆ ರೆಡಿಯಾಗಿ ಇರುವಂಥ ಸೆಲೆಕ್ಸ್ ಆನೆನೇ.
ರಾಜಕುಮಾರ್ ಸಿನಿಮಾ ಇದೆಯಲ್ಲ ಬಬ್ರುವಾನ. ಹಾ ಹೌದು. ಆ, arjuna ನನ್ನ ಮಗ ಬಬ್ರುವಾಹನ. ಹ್ಮ್. ನಿಜವಾಗ್ಲೂ ಹತ್ರ.
ಆದರೆ ಈ ಒಂದು ಈ ಅರ್ಜುನನ್ ಥರ ಒಂದು ಆನೆಗಳೆಲ್ಲ ಇದ್ದಾವೆ, ಇಲ್ಲ ಅಂತಲ್ಲ.
ಹ್ಮ್. ಹ್ಮ್.
ಅಂಥವನ್ನೆಲ್ಲ ಮತ್ತೇನು ಈ ಥರ ಹಿಡಿಯೋದ್ರಲ್ಲಿ ಹಿಡಿದು ಅದು ಒಂದಲ್ಲ ಒಂದು ವರ್ಷಕ್ಕೆ ಸಿಗ್ತದೆ, ಮತ್ತೇನು ಪಳಗಿಸಿ ಅದನ್ನ ಅರ್ಜುನ್ ಥರ ಮಾಡ್ಬೋದು.
ಹೌದೌದು. ಹ್ಮ್. ಮಾಡ್ಬೋದು.
ಈಗ ಇದನ್ನು ಅದೇ ಥರ ಈಗ ಇಲ್ಲೇನು ಅದೇ ಅಭಿಮಾನಿ ಎಲ್ಲ ನುಗ್ಗಿ ಹೊಗ್ಗಿ ಹಿಡಿತದೆ, ಅದೇ ಥರ ಇದು ಸಹ ಹಿಡಿತದೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೆ ಕಾಣಿಸ್ಕೊಳ್ತಾ ಇದೆ ಇದರಲ್ಲಿ.
ಹ್ಮ್. ಹ್ಮ್. ಹೌದಾ? ಓ. ಓ, ಈಗ ಪ ಆ- ಅಧಿಕಾರಿಗಳು ಹಾಗೆ ನೋಡ್ತಾರ?
ಎಂಥದನ್ನ ಹ್ಞೂ ಅಂದರೆ ಇಂಥ ಕಾರ್ಯಾಚರಣೆಯಲ್ಲೆಲ್ಲ ನುಗ್ಗಿ ಮಾಡ್ತದೆ ಅನ್ನೋ ಒಂದು ನಂಬಿಕೆ ಹೇಳ್ತಾ ಇರ್ತಾರೆ.
abhimanyu ಥರನೇ ಇದನ್ನು ಕೂಡ ಮುನ್ನುಗ್ಗುತ್ತೆ ನಂಬಿಕೆ ಅದು.
ಅವರಲ್ಲಿ ಸಹ ಇದೆ ಅದು, ನಮಗೂ ಇದೆ ಅದು.
ಓ, ಹೌದು.
ಯಾಕೆಂದ್ರೆ ನಾವು ಅದನ್ನೇ ಅದೇ ಕೆಲಸ ಮಾಡೋರಲ್ಲ, ಹ್ಞೂ ಅದರಿಂದ ಕಾಣಿಸ್ಕೊಳ್ತದೆ.
ನಿಜವಾಗ್ಲು. ಆ, ನಿಜವಾಗ್ಲು ಮಾ ಭಾಳ ಖುಷಿ ಆಯಿತು ನಿಮ್ಮ ಮಾತನ್ನ ಕೇಳಿ. ಯಾಕೆಂದ್ರೆ ದಸರಕ್ಕೆ ಹೋಗೋ ಆನೆಗಳು ಸಾಕಷ್ಟು ಇರ್ತವೆ, ಆದರೆ ಧೈರ್ಯ ಬೇಕು ಒಂದು ಕ್ಯಾಪ್ಚರ್ಗೆ ಹೋಗೋಕ್ಕೆ.
ಹೌದು ಹೌದು,
ನಮ್ಮ ಅರ್ಜುನನ ಥರ, abhimanyu ಥರ ತ ಎಲ್ಲ ಮುನ್ನುಗ್ಗಿ ಹೋಗೋ ಅಂಥ ಆನೆಗಳು ನಮ್ಗೆ ಅವಶ್ಯಕವಾಗಿ ಬೇಕು.
abhimanyu ಥರ. ಹೌದು,
ಅದರಲ್ಲಿ ಕರಡಿ ಮುಂದೆ ಹೋಗ್ತಾನೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ಈ ಥರ. ಮತ್ತು ಅದರಲ್ಲಿ ಸಹ ಅದ್ರ ಜೊತೆಗೇನು ಒಂದು ಆರು ಏಳು ಎಂಟು ಆನೆಗಳಿರ್ತವೆ.
ಹ್ಮ್.
ಅದರಲ್ಲಿ ಆನೆ ಕಟ್ಟಿ ಎಳಿಸುವಂಥ ಆನೆಗಳಿರ್ತವೆ.
ಹ್ಮ್.
ಹೀಗೆ ತುಂಬ ಇರ್ತವೆ ನಮ್ಮಲ್ಲೆಲ್ಲ.
ಹ್ಮ್.
ಈಗ ನಮ್ಮಲ್ಲೆಲ್ಲ ಈ ಅರಸಿ ಆನೆ ಹೋಯ್ತದೆ, ಅಲ್ಲಿಂದ ಧನುರ್ಜಯ ಹೋಯ್ತದೆ, ಅಲ್ಲಿನೂ ಪ್ರಶಾಂತು, ಇವೆಲ್ಲ ಕಟ್ಟಿ ಎಳಿಸುವಂಥ ಆನೆ.
ಹ್ಮ್. ಹ್ಮ್, ಹೌ- ಧನಂಜಯ, ಸುಗ್ರೀವ, ಶ್ರೀರಾಮ, ಪ್ರಶಾಂತ್.
ಅದರಲ್ಲಿ ಪ್ರಶಾಂತ್ ಒಳ್ಳೆ ಎಳಿ ಆನೆ, ಈ ಥರ ಒಂದು ಧೈರ್ಯ ಆಗಿ ಎಳೀತದೆ ಅದು.
ಹ್ಮ್. ಈಗ ಈ ಎರಡು ಆನೆಗಳು ಇನ್ನು ಮುಂದೆ ನಮ್ಮ ಕ್ಯಾಂಪಲ್ಲೇ ಇರುತ್ತಾ, ಇಲ್ಲಿ ದುಬಾರೆ ಕ್ಯಾಂಪಲ್ಲಿ ಇರುತ್ತಾ ಅಥವಾ ಬೇರೆ ಕಡೆ?
ದುಬಾರೆ ಕ್ಯಾಂಪಲ್ಲೇ ನಮ್ಮ ನಂಬಿಕೆ, ದುಬಾರೆ ಕ್ಯಾಂಪಲ್ಲಿ ಈಗಾಗಲೇ ದುಬಾರೆ ಕ್ಯಾಂಪಲ್ಲಿ ಇದೆ.
ಎರಡು ಆನೆಗಳು. ಹ್ಮ್. ಹ್ಮ್.
ಇಂಥವನ್ನೆಲ್ಲ ಕಳಿಸ್ಬಾರ್ದು ಯಾವ ಕಡೆನೂ.
ಕಳಿಸ್ಬಾರ್ದು.
ಮತ್ತು ಅಲ್ಲಿಂದ ಇಡೀ ನಮ್ಮ ಕ್ಯಾಂಪ್ನಲ್ಲಿ ಇದ್ದು ಕ್ಯಾಂಪಿಗೆ ಒಳ್ಳೆ ಹೆಸರು ತರಬೇಕು.
ಹ್ಮ್.
ನಾವು ಈ ಆನೆ ಕೆಲಸ ಮಾಡೋರಿಗೆ ಒಂದು ಒಳ್ಳೆ ಹೆಸರು ತರಬೇಕು. ಮತ್ತು ಈ ಆನೆ ಹಿಡಿಯೋದ್ರಲ್ಲಿ ಸಹ ಇಂಥ ಒಂದು ಶಕ್ತಿನ ಆನೆಗಳೆಲ್ಲ ನಮಗೆ ಬೇಕು, ಇಂಥದ್ದಿದ್ದಾಗ ನಮಗೆ ಇಂಥ ಕೆಲಸಕ್ಕೆಲ್ಲ ಬೇಕು ಅನ್ನೋದು ನಮ್ಮ ನಂಬಿಕೆ ಇದೆ.
ಅನ್ನೋದು ನಿಮ್ಮಲ್ಲಿದೆ. ಹ್ಮ್. ಅಂತ ನ- ಹಂಗಾಗಿ ನಿಮ್ ನೀವೇ ಇಟ್ಕೋಬೇಕು ಈ ಕ್ಯಾಂಪಲ್ಲಿ, ಕಳ್ಸಲ್ಲ.
ಇಂಥದ್ರಲ್ಲಿ ಅವು ಇಲ್ಲೇ ಇರೋದು ಒಳ್ಳೆಯದು. ಒಳ್ಳೆ ಬೆಳವಣಿಗೆ ಇರೋ ಆನೆಗಳನ್ನೆಲ್ಲ ನಾವು ಕಳಿಸಲ್ಲ ಅನ್ನೋದು ನಾವು ಇರ್ತೀವಿ.
ಹೌದು.
ನೋಡಬೇಕು, ನಮ್ಮ ಅಧಿಕಾರಿ ಇವರೆಲ್ಲ ಮನಸ್ಸು ಮಾಡಿ ಇಟ್ಕೊಂಡ್ರೆ ನಮ್ಮ ಇಲ್ಲಿನ ಈಗ ನೋಡಿ ಎಲ್ಲ ಸುತ್ತ ಮೂಲೆ ಎಲ್ಲಿ ಹೋದ್ರೂ ತಾನೇ ಒಬ್ಬರದ್ದು ಒಂದು ಎಲ್ಲಿ ಒಂದು ಇಲ್ದರೂ ಒಂದು ಪುಕರ ಇದ್ದೇ ಇರ್ತದೆ ಆನೆಗಳ ಸುದ್ದಿಯಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅಂಥ ಜಾಗಕ್ಕೆಲ್ಲ ಇಂಥ ಒಳ್ಳೆ ಒಳ್ಳೆ ಶಕ್ತಿನ ಆನೆಗಳು ಮತ್ತು ಒಳ್ಳೆ ಪಳಗಿರುವಂಥ ಆನೆಗಳು ಈಗಾಗಲೇ ಕೆಲಸ ಅದ್ರ ಜೊತೆಗೆ ಇವೆಲ್ಲ ಸೇರಿಸ್ಕೊಂಡು ನಾವು ಇನ್ನು ಮುಂದೆಗೂ ಒಳ್ಳೆ ಕೆಲಸನ ಮಾಡ್ಬೋದು.
ಹ್ಮ್. ಹ್ಮ್. ನೋಡಿ, ಅಲ್ಲಿ ಎರಡು ಮಾತಾಡ್ಕೋತಾ ಇದ್ದಾವೆ.
ರಾಜನ ಮತ್ತೆ ಬಬ್ರುವಾನ ಸೊಂಡ್ಲಲ್ಲಿ ಅದೇ ಅದು ನೀ ನೀವು ಹೇಳ್ದ ಹಾಗೆ ನಿಜ ನೋಡಿ, ಅಲ್ಲಿ ಈ ಸೊಂಡ್ಲುನ ಅದು ಮುಟ್ತಾ ಇದೆ, ಆ ಸೊಂಡ್ಲುನ ಅದ್ರ ಸೊಂಡ್ಲುನ ಇದು ಮುಟ್ತಾ ಇದೆ, ಇದ್ರ ಸೊಂಡ್ಲುನ ಅದು ಮುಟ್ತಾ ಇದೆ.
ಹೌದು, ಅಲ್ಲಿ ನೋಡಿ ಈ ಥರ ಅವರ ಹ್ಞೂ ಹಾಂ ನೋಡಿ ಅದರ ನಮ್ಮ ಅವ್ರದ್ದೇ ಆದ ಭಾಷೆಯಲ್ಲಿ
ನೋಡಿ ಅಲ್ಲಿ ಅದರದೇ ಆದ ಭಾಷೆಯಲ್ಲಿ ಅಲ್ವಾ, ನಮಗೆ ಗೊತ್ತಾಗೋದಿಲ್ಲ.
ತಿಳಿದಿದೆ ಈಗ ನೋಡಿ, ಗೊತ್ತು ಮಾಡ್ಕೊಳ್ತಾ ಇರೋದು ಅಲ್ಲ.
ನೋಡಿ ಅಲ್ಲಿ ಇಬ್ಬರಲ್ಲೂ ಎರಡು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ ಇವರು.
ಹೌದು, ಏನು ನೋಡಿ ಅಲ್ಲಿ ತುಂಬ ತುಂಬಿಕೈ ನಡೆದಿದೆಯಲ್ಲ, ಭಾಷೆ ಹಿಡ್ಕೊಂಡಿದೆ ಈ ಥರ ಒಂದು ಅವ್ರದ್ದೇ ಆದ ಫ್ರೆಂಡ್, ಅವ್ರದ್ದೇ ಆದ ಖುಷಿ, ಅವ್ರದ್ದೇ ಆದ ಭಾಷೆ, ಮತ್ತು ಈ ಥರ ಎಲ್ಲ ನೋಡಿಕೊಂಡು ನೋಡಿ ಎಷ್ಟು ಒಂದು ಇದು ನಂಬಿಕೆನ ಇಟ್ಕೊಳ್ತೇವೆ ಅವು.
ನೋಡಿ ಅಲ್ಲಿ. ಹ್ಮ್ ಹೌದು. ಹ್ಮ್ ನೋಡಿ ಅಲ್ಲಿ ಏನೋ ಮಾತಾಡ್ಕೊಳ್ಳೋದು. ಹ್ಮ್ ಹೌದು
ನಾವೇ ಮನುಷ್ಯರು ಒಬ್ರಿಗೆ ಒಬ್ರಿಗೆ ಕೋಪ ಮಾಡ್ಕೊಳ್ಳೋದು.
ಹೌದು ನಿಜ.
ಅವರು ಸಹ ಕೋಪ ಇದೆ, ಇಲ್ಲ ನನಗಿಲ್ಲ.
ಅವ್ರಿಗೂ ಕೋಪ ಇರುತ್ತೆ. ಹೌದು,
ಹ್ಞೂ, ದೊಡ್ಡ ಹೊಡೆದಾಟನೇ ನಡೆದೋಯ್ತು.
ದೊಡ್ಡ ಕಾಳಗನೇ ನಡೆಯುತ್ತೆ.
ಹ್ಞೂ, ದೊಡ್ಡ ಕಾಳಗನೇ ನಡೆದೋಯ್ತದೆ.
ಹ್ಮ್
ಭಾಳ ದೊಡ್ಡ ಪ್ರೀತಿಯ ಪ್ರಾಣಿಗಳು ಇವೆಲ್ಲ.
ಹ್ಮ್ ಹೌದು, ಇರ್ಬೇಕು.
ಇಂಥವೆಲ್ಲ ಇರಬೇಕು. ಅದನ್ನ ಕೊಲ್ಲಬಾರ್ದು, ಹಾಳು ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಅದನ್ನೆಲ್ಲ ಮೋಸ ಮಾಡಲಿಕ್ಕೆಲ್ಲ ಹೋಗುವಂಥದ್ದು ಇದು ಇರಬಾರ್ದು.
ಹೌದು. ಹ್ಮ್ ಹ್ಮ್
ಅವು ಹೊಟ್ಟೆ ಪಾಡಿಗೆ ಎಲ್ಲಿ ಬೇಕಾದ್ರೆ ಬಂದಿರ್ತವೆ.
ಹ್ಮ್ ಹೌದು ಹೌದು,
ಇಂಥವನ್ನೆಲ್ಲ ನಾವು ಆದಷ್ಟು ಏನೋ ನೋಡ್ಕೋಬೇಕು, ನಾವು ಮನಸ್ಸಲ್ಲೇ ತಿಳ್ಕೋಬೇಕು.
ನೋಡ್ಕೋಬೇಕು, ಕಾಪಾಡಬೇಕು. ಹೌದು,
ಅವು ತಿಳ್ಕೊ ತಿಳುವಳಿಕೆ ಇಲ್ಲ ಅಂದ ಕೂಡಲೇ ನಮಗೆ ಆದರೂ ಇಲ್ವಾ ಅಂದಂಗೆ ಆಯ್ತದೆ.
ನಿಜ ನಿಜ ನಿಮ್ಮ ಮಾತು.
ಅದಕ್ಕೆ ಅದನ್ನೆಲ್ಲ ಹಾಳು ಮಾಡೋದು ಸರಿಯಲ್ಲ. ನಮಗೆಲ್ಲ ತುಂಬ ಬೇಜಾರದು. ಯಾಕೆಂದರೆ ಹುಟ್ಟು ನಮ್ಮ ಹುಟ್ಟುಗುಣನೇ ಈ ಕಾಡು, ಅದ್ರೊಳಗಡೆ ಬರೀ ಅವರೇ ಇರೋದು.
ಹ್ಮ್ ಹೌದು. ನೀವು ಪ್ರತಿದಿನ ಇಲ್ಲೇ ಇದ್ ಇರೋದ್ರಿಂದ ಪ್ರತಿದಿನ ಬಂದು ಬಬ್ರುವಾಹನ ಮತ್ತು ರಾಜನ ಆನೆಗಳ ಜೊತೆ ಬೆಳಗ್ಗೆ ಒಂದು ಗಂಟೆ, ರಾತ್ರಿ ಒಂದು ಗಂಟೆ ಹಾಗನ್ನೋದ್ಕಿಂತ ನೀವು ನೋಡ್ತಾನೆ ಇರ್ತೀರ. ಅಂದರೆ ಕ್ಯಾಂಪಲ್ಲೇ ಇರೋದ್ರಿಂದ ಅದ್ರ ಜೊತೆ ಒಡನಾಟ ಹೊಂದಿದ್ದಾರೆ, ಯಾರು ಯಾವ ರೀತಿ ಪಳಗಿಸ್ತಾ ಇದ್ದಾರೆ. ಡೋಬೆಣ್ಣ ತುಂಬ ಆನೆಗಳನ್ನ ಪಳಗಿಸಿರೋದ್ರಿಂದ ಅದ್ರಿಗೆ ಅವ್ರ ಬಗ್ಗೆ ಅಪಾರವಾದ ಜ್ಞಾನ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಇವತ್ತು ಕೂಡ ರಾಜನ ಆನೆನ ಮತ್ತು ಬಬ್ರುವಾಹನನ ಪಳಗಿಸ್ತಾ ಇರೋರು ಬೇರೆ ಮಾವುತರಾಗಿರ್ಬೋದು, ಆದರೆ ಡೋಬೆಣ್ಣ ಅವ್ರಿಗೆ ಗೊತ್ತಿರೋಂಥ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಡೋಬೆಣ್ಣ, ಧನ್ಯವಾದ ನಿಮಗೆ, ಸಾಕಷ್ಟು ವಿಷಯನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ ನೀವು.
ಹ್ಞೂ ನಮಸ್ಕಾರ.
ಬಬ್ರುವಾಹನ ಮತ್ತು ರಾಜನ ಆನೆಗಳ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡೋಣ, ನಾವು ರಿಲೀಸ್ ಆದ ಮೇಲೆ ಮತ್ತೊಂದು ವಿಡಿಯೋ ಮಾಡೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.